ನಮಸ್ತೆ. ಶ್ರೀ ರಾಮಕೃಷ್ಣ ಪರಮಹಂಸರ ಪ್ರವಚನಮಾಲೆ ಹಿಂಸೆ ಅಹಿಂಸೆಗಳ ಬಗ್ಗೆ. ಒಂದು ಹಾದಿಯ ಪಕ್ಕದ ಬಯಲಿನಲ್ಲಿ ಹುತ್ತದಲ್ಲಿ ಸರ್ಪವೊಂದು ವಾಸವಾಗಿತ್ತು. ಅದೇ ಬಯಲಿನಲ್ಲಿ ದನ ಕಾಯುವ ಹುಡುಗರು ನಿತ್ಯವೂ ದನ ಮೇಯಿಸುತ್ತಿದ್ದರು. ಒಂದು ದಿನ ಸಾಧು ಸನ್ಯಾಸಿಯೊಬ್ಬರು ಆ ದಾರಿಯಲ್ಲಿ ಬರುವಾಗ ಆ ಬಾಲಕರು ಕೂಗಿ ಕರೆದು, ಅಲ್ಲಿ ಹೋಗಬೇಡಿ, ಅಲ್ಲಿ ಸರ್ಪವಿದೆ, ಅದು ಅನೇಕರಿಗೆ ಕಚ್ಚಿ ಕೊಂದಿದೆ ಎಂದು ಹೇಳಿದರು. ಅದಕ್ಕೆ ಅವರು, ಮಕ್ಕಳಿರ ಚಿಂತೆ ಇಲ್ಲ, ನನಗೆ ಮಂತ್ರಬಲವಿದೆ, ಸರ್ಪ ನನ್ನನ್ನೇನು ಮಾಡಲಾರದು ಎಂದು ಹೋದರು. ಸರ್ಪ ಭಯಂಕರವಾದ ಎಡೆಯನ್ನು ಎತ್ತಿಕೊಂಡು ಕಚ್ಚಲೆಂದು ಓಡಿ ಬಂದಿತು. ಅದಕ್ಕೆ ಸಾಧು, ಮಿತ್ರನೇ, ಇತರರಿಗೆ ಅನ್ಯಾಯವಾಗಿ ಹಿಂಸೆ ಮಾಡುವುದಕ್ಕೆ? ನಾನು ನಿನಗೆ ಮಂತ್ರೋಪದೇಶ ಮಾಡುತ್ತೇನೆ, ಅದನ್ನು ಜಪಿಸಿದರೆ ನಿನಗೆ ಈಶ್ವರ ಭಕ್ತಿ ಪ್ರಾಪ್ತವಾಗುತ್ತದೆ ಎಂದರು. ಅದಕ್ಕೆ ಮಂತ್ರ ಪಠಿಸಲು ಹೇಳಿ ಹೊರಟು ಹೋದರು. ಹಾವು ಮಂತ್ರವನ್ನು ಪಠಿಸುತ್ತಾ ಇತ್ತು, ಹೊರಗೆ ಬರುತ್ತಿರಲಿಲ್ಲ. ಒಂದೊಂದು ಸಮಯ ಹೊರಗೆ ಬರುತ್ತಿತ್ತು. ಆಗ ಬಾಲಕರು ಅದನ್ನು ನೋಡಿ ಕಲ್ಲು ಎಸೆದರು. ಆಗ ಅದು ಏನು ಮಾಡದೆ ಹಾಗೇ ಹೋಗುತ್ತಿತ್ತು. ಒಬ್ಬ ಬಾಲಕ ಒಂದು ಬಂದು ಅದನ್ನು ಹಿಡಿದು ಗಿರಗಿರನೆ ತಿರುಗಿಸಿ ಬಂಡೆ ಮೇಲೆ ಅಪ್ಪಳಿಸಿಬಿಟ್ಟ. ಅದು ರಕ್ತವನ್ನು ಕಾರುತ್ತಾ ಹಾಗೆಯೇ ಬಿದ್ದು ಬಿಟ್ಟಿತು. ರಾತ್ರಿ ಆಯಿತು. ದೇಹವನ್ನು ಮೆಲ್ಲ ಮೆಲ್ಲನೆ ಎಳೆದುಕೊಂಡು ಹುತ್ತವನ್ನು ಸೇರಿತು. ಅದರ ನೋವಿಗೆ ನರಳುತ್ತಾ ಆಹಾರ ಸಂಪಾದನೆ ಮಾಡಲು ಆಗದೆ ಹಾಗೆ ಒಳಗೆ ಇತ್ತು. ಹೊರಗೆ ಬಂದರೆ ಹುಡುಗರ ಕಾಟ. ಹಾಗಾಗಿ ಅಹಿಂಸಾ ವ್ರತವನ್ನು ಆಚರಿಸ್ತಾ ಹುಲ್ಲು, ತರಗು, ಕಸ ಕಡ್ಡಿಯನ್ನು ತಿನ್ನುತ್ತಿತ್ತು. ಇಂದಿನ ಕೆಲವು ದಿನಗಳ ಮೇಲೆ ಸಾಧು ಆ ಮಾರ್ಗವಾಗಿ ಹಿಂದಿರುಗಿ ಬಂದರು. ತನ್ನ ಸರ್ಪ ಶಿಷ್ಯನು ನೋಡಲೆಂದು ಅಲ್ಲೆಲ್ಲ ಹುಡುಕಿದರೂ ಎಲ್ಲೂ ಕಾಣಲಿಲ್ಲ. ಆಗ ಹುಡುಗರನ್ನು ಕೇಳಿದರೆ ಆ ಹುಡುಗರು ಅದು ಸರ್ಪ ಸತ್ತು ಹೋಯಿತು ಎಂದು ಹೇಳಿದರು. ಆಗ ಸಾಧುವಿಗೆ ಆಶ್ಚರ್ಯವಾಯಿತು. ದೇವರು ಪ್ರತ್ಯಕ್ಷವಾಗದೆ ಜೀವನ ಸಮಸ್ಯೆ ಬಗೆಹರಿಯದೆ ಹಾವು ಸಾಯಲಾರದೆಂದು ಅವನಿಗೆ ಗೊತ್ತಿತ್ತು. ಅದರಿಂದ ಪುನಃ ಅಲ್ಲೆಲ್ಲ ಹುಡುಕಿ ಕಡೆಗೆ ಕೂಗಿ ಕರೆದರು. ಸರ್ಪ ಹುತ್ತಿನಿಂದ ಹೊರಗೆ ಬಂದು ಗುರುವಿಗೆ ನಮಸ್ಕಾರ ಮಾಡಿತು. ಸಾಧು ಕ್ಷೇಮವೇ ಎಂದು ಕೇಳಿದರು. ಗುರುವೇ, ದೇವರ ದಯೆಯಿಂದ ಕ್ಷೇಮವಾಗಿದ್ದೇನೆ ಎಂದರು. ಹಾಗಾದರೆ ಇದೇನು, ಎಲುಬು ಚರ್ಮ ಎರಡೂ ಇವೆಯಲ್ಲ ನಿನ್ನ ಮೈಯಲ್ಲಿ, ಏನಾಯಿತು ಅಂದಾಗ, ಗುರುವೇ, ತಮ್ಮ ಆಜ್ಞೆಯಂತೆ ನಾನು ಅಹಿಂಸಾ ವ್ರತವನ್ನು ಕೈಗೊಂಡು ಕಸ ಕಡ್ಡಿ ತರಗೆಲೆಯನ್ನು ತಿಂದು ಬದುಕುತ್ತಿದ್ದೇನೆ ಎಂದು ಹೇಳಿದರು. ಇಲ್ಲ, ಬರೀ ಆಹಾರ ವ್ಯತ್ಯಾಸವಾದರೆ ಹೀಗೆ ಆಗುತ್ತಿರಲಿಲ್ಲ, ಹೇಳು ಏನು ಆಯಿತು ಅಂದಾಗ ಹುಡುಗರ ಕಾಟ ಅದನ್ನು ಹೇಳಿದರು. ಅದಕ್ಕೆ ಪಾಪ ಮಕ್ಕಳು, ಅವರಿಗೇನು ಗೊತ್ತು, ನಾನು ಕಚ್ಚುವುದಿಲ್ಲ, ಅಹಿಂಸಾ ವ್ರತ ಕೈಗೊಂಡಿದ್ದೇನೆ ಎಂದು ಅವರು ಹಾಗೆ ಮಾಡಿದರು ಎಂದು ಹೇಳಿತು. ಅದಕ್ಕೆ ಸಾಧು, ಅಯ್ಯೋ ಪೆಚ್ಚೆ ಹುಚ್ಚೆ, ಅವರು ನಿನ್ನನ್ನು ಪೀಡಿಸದಂತೆ ನೋಡಿಕೊಳ್ಳುವ ಉಪಾಯ ಗೊತ್ತಿಲ್ಲವೇ ನಿನಗೆ? ಎಂತಹ ಮೂರ್ಖತನ ಮಾಡಿಬಿಟ್ಟೆ. ಯಾರನ್ನು ಹಿಂಸೆ ಮಾಡಬೇಡ ಅಂದರೆ ಕಚ್ಚಿ ಕೊಲ್ಲಬೇಡ ಎಂದೆನಷ್ಟೇ, ಬುಸ್ಸೆಂದು ಹೆದರಿಸಿ ಓಡಿಸಬೇಡ ಎಂದನೇ. ನೀನು ಬುಸ್ಸೆಂದು ಹೇಳಿದ್ದರೆ ಅವರು ಓಡಿ ಹೋಗುತ್ತಿದ್ದರು. ಅಂದರೆ ದುಷ್ಟರನ್ನು ದೂರವಿಡುವುದಕ್ಕೆ ಹಿಂಸೆಯನ್ನು ಪ್ರತಿಭಟಿಸುವಂತೆ ನಟಿಸಬೇಕು ಎನ್ನುವುದು ಇದರ ತಾತ್ಪರ್ಯ.